ಆವಡತ್ತಂದೆ ಈ ಚಕ್ರವರ್ತಿ.
ಚಕ್ರವರ್ತಿ.
ಆವಡತ್ತಂದೆ ಈರು ನನಪೋದು ನೆಡ್ದು ಪಿರ ಒಲ್ಪಲ ಪೋದು ಲೋಟೆ ಲೆಕ್ಕೆರೆ ಅಪ್ಪನ ನಿತ್ಯ ಆಲೋಚನೆ ಮಲ್ಪೊಡು ತನಿಕ್ಲೆ ತುಲೆ ಯಾನ್ ದಯ ಪನೊಂದುಲ್ಲೆ ಪಂಡ ಈರ ಒಂಜಿ ಏಡ್ದ ಕತೆ ಗೊತ್ತುಂಡಿ, ಏಡ್ದ ಕತೆ ಗೊತ್ತುಂಡಿ.
ಸಮಕ್ರವರ್ತಿ. ಆಯ್ ಏಡು ಸ ಗೊತ್ತುಂಡ, ಕೆಲವು ಕತೆ ಗೊತ್ತುಂಡ. ಆಗ ಒಂಜೊಂಜಿ ಕಡೆಟ್ ಒಂಜೊಂಜಿ ಕತೆ ಪನ್ಪಿ.
ಅವು ಒಂಜಿ ಏಡು ಸಾದಿ ತತ್ತ ಕಾಡಿಗೆ ಪೋಣಿಗೆ, ಕಾಡಿಗೆ ಪೋಯ್ ಪೆಟ್ಟಿಗೆ ಏಡು ಜೊತಿ ಕಾಡಿನ ಮಾತ ಮುರ್ಗೋಲುಂಡು, ಕಾಡ್ದ ಏಡು ಜೊತಿ ಏಡಿನ ತೂಯಿ ಪೆಟ್ಟಿಗೆ ಮುರ್ಗೋಲಿಗೆ ಪೋಡಿಕೊಂಡು ಎಂಚಿನ ಒಂಜಿ ಆತನು ಆತನ ಮಂಡ ಮಾತ ಪೋದು ಮುರ್ಗೋಲ್ನ ದನಿಕುಲ್ನ ಕೈತಡೆ ಪೋದು ಸಿಂಹಗ್ ಪೋದು ದೂರುಗೊರಿಯ ಕಾಡಿನ ರಾಜಗ.
ಏಡುದ ಕತೆ ಅವು. ಹಾ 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 ಹಾ
ಸಿಂಹ ಬತ್ತಂಡು ಏಡಿನ ತುಯರೆ ಬತ್ತದ ಸಿಂಹ ಬತ್ತದ ಬೊಬ್ಬೆ ಪಾಡದ ಬಂದಾಗ ಏಡಿಗೆ ಪೋಡಿಗೆ ಏಡು ಎಂಚಿನ ಮಲ್ಪುಂಡು ತೂನಗ ಸಿಂಹನು ತೂನಗ ಒಂಜಿ ಬಾರಿ ಒಂಜಿ ಎಡ್ಡೆ ಕಲ್ತನ ಸಿಂಹದ ಲೆಕ್ಕ ತೋಜಿನ ಮೋನೆ ತೂನಗ ಏಡಿಲ್ಲ ಚಿಲ್ಲರ್ ಚಿಲ್ಲರ್ ಇಂಚ ಮಲ್ಲಕುಲ್ನೊಟ್ಟಿಗೆ ಎಣ್ಣ ಲೆಕ್ಕನೆ ಸೇರುಂದಂತೆ ಕಲ್ತದೆ.
ಹಾ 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 ಅಂದ ಅವಳು ಮೂಲ ಇತ್ತ ನೆನಪೆಜಿದ್ದು ಅಂದ.
ಏಡು ಆಡೆಗೆ ಅನ್ನ ಏಡು ಆಡೆಗೆ ಒಂಜಿ ಸಂಸ್ಕೃತೊಡೊಂಜಿ ಶ್ಲೋಕ ಬುಡ್ನಿಗೆ ಹತಮೇವ ಶತಂ ವ್ಯಾಘ್ರಃ ಪಂಚವಿಂಶತಿ ಕುಂಜರಃ ಏಕಸಿಂಹಂ ನಭಕ್ಷ್ಯಾಮಿ ಗಡ್ಡಮಂ ವಪನ ಮುಚ್ಚತಿ.
ಹಾ
ಏಡಿಗೆ ರಡ್ಡು ಗಡ್ಡ ಪುಂಡತಿ ಅವು ಇಂಚ ಇಂಚ ಪೂಜಿನ ಒಂದು ಶ್ಲೋಕ ಉಂಡೆ ಸಂಸ್ಕೃತೋಡು ಹತಂ ಯಾವ ಶತಂ ವ್ಯಾಘ್ರಃ
ನೋಡ್ದೇವನ ಯಾನ ನೂದು ವ್ಯಾಘ್ರನು
ನೂದು ಬಿಲಿಕುಲನಿ ಕೆರ್ತೆ ಪಂಚವಿಂಶತಿ ಕುಂಜರ
ಐನಾನೆಳೆನು. ಹಾ ಅಲ್ವಾ ವಿಂಶತಿ.
ಐವ ಐವ ಆನೆಲನಿ ಕೆರ್ತೆ ಐವ ಆನೆಲನಿ ಕೆರ್ತೆ ಏಕ ಸಿಂಹಂ ನಭಕ್ಷ್ಯಾಮಿ ಗಡ್ಡಮಂ ವಪನ ಮುಚ್ಚತಿ.
ಹಾ
ಒಂಜಿ ಸಿಂಹನು ಕೆರ್ತೆ ಗಡ್ಡನು ದೆಪ್ಪವನ ಆಜಬಾರ್ದೆ ಅಂದು ಇಂದು ಈ ಸಿಂಹಕ್ಕೂ ಗೊತ್ತುಂಡು ಪಾತು ಗೊತ್ತುಂಡು ರಾಜತೆ ಸಂಸ್ಕೃತ ಇರೇ ಗೊತ್ತಿದ್ಯಾ?
ಆ ಸಿಂಹಗಳ ಸಂಸ್ಕೃತ ಅರ್ಥ ಆಪುಂಡು. ಹಾ ಎಡ್ಡೆ ಎಡ್ಡೆ. ಹಾ
ಸಂಸ್ಕೃತ ಗೊತ್ತಿದ್ಯಾ? ಅಲ್ಪ ಮಣ್ಣು ದಿನೇರ ಕೊಳ್ಳುದಿಲ್ಲ
ಅದು ಯಾನವಲು ಕುಲ್ಲುವೆ ಸಿಂಹ ಕಾಡಿಟ್ಟು ಸಂಸ್ಕೃತ ಕಾಲ್ತದ ಕುಲ್ಲದ
ಆಯರ ಸ್ವತಃ ಕಲ್ಪಡತ್ತ
ಹಾ
ಅಲ್ಲಯ್ಯ.
ಅರ್ಥ ಆಯಿ ಬೆಟ್ಟಿಗೆ ಸಿಂಹಗಾಂಧಿ ಇಂದು ಊರುದವು ಬಾರಿ ಬಾರಿ ಅವು ನಮ್ಮ ಬೆದ್ರದ ಏಡಿ ಆಯ್ತು ಗೊತ್ತಾಂಡು ಊರು.
ಹಾ ಅಂದ ಅಂದ ಬೆದ್ರದನೆ ಅವು ಕೋಡ ಬದವುದನೆ ಆದಿಪ್ಪೊಡಿಯ ಐತೆ ಇಂಚಿನ ಪೂರ ಮಲ್ಪುನವು ಈ ಪೊಟ್ಟನ ಬಡಿ ಮರ್ದು ಒಂದು ಕೆಲವು ಉಂಡುದಲ್ಲ.
ಅಪಗ ಅಪಗ ಸಿಂಹಗಾಂಡಿ ಛೇ ಹಿಂದುತ್ತೆ ನನ್ನ ಧರ್ಮಗು ಈ ಒಂಜಿ ಹೊಸ ಪ್ರಾಣಿದ ಕೈತೆ ಅಂತ ಸೈಪುನ ಬಡ್ಚಿದ್ದೆ ತಿರ್ಗದು ಬಳಿತಿಂತೆ.
ಹಾ ಹಾ
ಅಂಚನೆ ಮಾತ ದಿಕ್ಕಡ್ಲ ನಮ್ಮ ತ್ರಾಣ ನಮ್ಮ ದುಡ್ಡು ಮಾತ ಬೇಲೆ ಮಲ್ಪುಜಿ ನಮ್ಮ ಒಂತೆ ಮಂಡೆ ಖರ್ಚು ಮಲ್ಪೋಡು ಇಂದಕ್ಕೆ ದಾದ ಮಲ್ಪೋಡು ಬಂಡ ನಮ್ಮ ಐನೂದು ಐನೂದ ಅಟ್ಟಿ ಮಲ್ಪಲೆ ಇತ್ತಿನ ದುಡ್ಡುನು ಐನೂದು ಐನೂದ ಅಟ್ಟಿ ಮಲ್ಪಲೆ
ಹ್ಮ್ ಹಾ
ಹೌದಾ ಇದೆಯಾ?
ಅವು ಇಂಚಿನಿಗೆ
ಅಟ್ಟಿ ಮಲ್ತದ ಇಡೀ ನಮ್ಮ ಪೆರ್ಡೂರ್ದ ಬರಿಯೇ ದಕ್ಕೊಂದು ಬರ್ಕ ದುಡ್ಡು
ಅದು ದಾದ ಪ್ರಯೋಜನ ಏನು?
ಕೇಣಿ ಆಯ ಒಂಜು ವಾರ ದುಡ್ಡು ನಾಡೊಂದು ಕುಳ್ಳು ಬ್ಯಾತ್ ಹೊರ್ತುಗಾಗ ಪೆಟ್ಟದ ಮರಪುಂಡು ಬುಕ್ಕ ಕೂಡ ಒಂಜಿ ತಿಂಗಳು ಕರ್ನಾಗತ್ತ ಕೂಡ ಅಂತ ದುಡ್ಡು ಕೊಂಡದ್ದು ದಕ್ಕದ ಬರ್ಕ ಅಂಚ ಮಲ್ಪಕ ಈಚಿನ ಅಂಡ ದುಡ್ಡುನೆ ಕೊಂಡು
ಹಾ ಹಾ ಅವು ಅಸಲಿ ಯಾವ ನಕಲಿ ಯಾವ?
ಐದು ಅಣ್ಣ
ನಾಲ್ ಅಸಲೆ ಅಂದ್ರೆ ರಡ್ಡು ನಕಲ್ದಿಕ್ಕ
ಓ ಅಣ್ಣ, ಐದಿಲ ಈ ಬೆದ್ರಾಡ್ದು ಈ ಏಡಿನ ಕಾಲ ಬಿಡ್ನದಾನೆ.
ಆ
ದಾಯ್ತೆ ಜ್ಞಾನ ಬೋಧ ಆಡ ಪೆಟ್ಟಿಂದ ಸೈಯೋಡು ಅನ್ಪು ದುಂಬೆ ಜನ ಸಮಾಜ ದೇನಿಗೆ ನಮ್ಮ ದಾದ ಅಲ್ಪ ಗೊತ್ತಿನಿ ಒಂತ ದುಡ್ಡು ಕೊಂಡು ದಾಯಕ ಕೊರ್ಕ ಕೊರ್ದು ಇಂಚ ಕೈ ಮಾಡಿತದ ಪನ್ಕ ಒಂದು ಅಣ್ಣ ಈ ಸರ್ತಿ ದಾಲ ಇಜ್ಜಿ ಎಂಕಲ್ ಇಡ್ಲ ಚೂರು ಬಾರಿ ಬಂಗೊಂಡು ಅಂದ್ ಎಂಕ್ಲಿಗ್ಲ ತಿಕ್ಕದಿನ ಈತೆ ಅಣ್ಣ ಈತೆ ಪತ್ತೊಂದು ನಿಕ್ಲು ಪನಿಯರ 75,000 ಪಂತಾರೆ ಎಂಕಲ್ 50,000 ಲಾತಜಿ 57 ಮುಂಡು ನೆಟ್ಟು ಸುಧಾರ್ಪಲಿ ಬರ್ಪೇರ್ ಸಾಣ ದೇವರ ಮಲ್ಪಾಗ ಬರ್
ಒಂತ ಗೆಡ್ಡದಂಟ ಅಣ್ಣ. ದಾದ ಮಲ್ಪೆ. ಹಾ ಹಾ ನಮ್ಮ ನಮ್ಮ ಈತೆ ಸಂಗ್ರಹ ನಾವು. ಹಾ ಹಾ ಒರಿನಕ್ಲಿಗೆ ಬಟ್ಟೋಡೆ ಮಲ್ಪಡತ್ತ ಮಾರಾಯ.
ಬಟ್ಟೋಡಿ ಮಲ್ಪೇರೆ ಬುಕ್ಕ ಎಲ್ಲೆ ಕೊರ್ಕೊಂತ ಎಲ್ಲೆಲ್ಲ ನೀನು ಇಡೀ ವಿಲ್ಯದ ಎಲ್ಲೆ ಕೊರ್ಕ.
ಅವ ದನಿಯಾಯನಾಗಿ ಎಲ್ಲೆಲ್ಲವೇ ಬೋತು ಆಯನ ಬಟ್ಟೊಡೆ ಆಡೆಗೆ ಉಂಟು.
ಪಾಪ ಅಕಲ್ ಬುಕ್ಕ ಇತ್ತಿನ ಗಾಡಿ ನಿತ್ತಿನ ಜಾಗನ ಮಾರ್ದು ಈ ಬುಕ್ಕುಲು ಈ ಬೇಲೆ ದಾಕಲ ಬಂಜಿ ದಿಂಜ ಉಂಟು ಅದ ಅನ್ಕು ಅಂಚ ಆಯನ ದುಡ್ಡು ಮಿನಿ ಕೊರ್ದು ಮಂಗೆ ಅನ್ಕು ಧರ್ಮಗು ಪೆಟ್ಟು ಗಲಾಟೆ ದಾಯಿ.
ರವಿವರ್ಮ.